ಏನ್ ಕಾಕ ಪಿಂಕಿ ಇತ್ತಿ ಮತ್ತು ಮ್ಯಾಗ Dudhani ಐತಿ. ಆ, ಆ, ಇದು ರೀ ಯಾರ್ಯಾರ ಹೆಸರು ಹೇಳೋದ್ರು ಅದು ಹೆಂಗೆ?
ಇಲ್ಲ, ಕೊಟ್ಟಂತ ಮಾನೆಗಳಿಗೆ ಇದು ಮಾಡಿ.
ಹಾ, ಕೊಟ್ಟಂತ ಮಾನ್ಯರಿಗೆ ಹಾಗೂ ಮತ್ತು ನಮ್ಮ ಕಾಕ ಅವರಿಗೆ ನನ್ನ ಕಡೆಯಿಂದ ಎಲ್ರಿಗೂ ಧನ್ಯವಾದ.
ಹಾಂ, ಆದರೆ ಇನ್ನೂ ಒಂದು ಪಿಂಕಿ ದುದ್ನಿಯವರಿಗೆ ನಂದು ಒಂದು ವಿನಂತಿ ಅದ. ನಾವು ಯಾ ನೀನು ಮುಂದೆ ನಾಟಕ ಮಾಡಿದ್ರು ನಿಮಗೆ ಬಿಟ್ಟು ಮಾಡಂಗಿಲ್ಲ. ನಿಮ್ದು ಸಹಕಾರ, ನಿಮ್ಮದು ಮದತ ಕಡಿತನಕ ನಮ್ಮ ಮ್ಯಾಲೆ ಇರಬೇಕಾಗಿ ಇದು ಒಂದೇ ನಮ್ಗೆ ವಿನಂತಿ, ನಿಮ್ಗೆ ನಾ ಬೇಡ್ಕೊಳ್ತಾ ಇದ್ದೀನಿ.
ಆಯ್ತು, ಈ ನಮ್ಮ ನೀವು ನೀವು ಇಷ್ಟೊಂದು ಅಪೇಕ್ಷೆ ಇಟ್ಕೊಂಡ್ರಿ ಅಂದ್ಮ್ಯಾಗ ನಾನು ಇದನ್ನ ನೆನ್ಪಿಟ್ಕೋತೀನಿ. ಕರ್ಸ್ರಿ, ಬರ್ತೀವಿ. ನಿಮ್ದು ಎಲ್ಲಿ ತನ ಅಪೇಕ್ಷೆ ಅದ ಅಲ್ಲಿ ತನ ಬಂದು ಮಾಡ್ಕೊಡ್ತೀವಿ. ಬ್ಯಾಸರ ಆದ್ಮ್ಯಾಗ ಹೇಳ್ರಿ, ಬಿಟ್ಟು ಬಿಡ್ತೀವಿ.
ಇದು ನೀವು ಇನ್ನ ಈಗ ಹೇಳಿದ ಮಾತಿಗೆ ಸಂತೋಷ ಪಟ್ಟು ನಮ್ಮ ಊರನ್ನೇ ಕಲಾಕಾರ ಗಣಪತಿ ಮಾಡ್ತಾರ, ಅವರು ಕಲಾಕಾರ ಅದಾರ, ರೇವಣ ಸಿದ್ಧ ಕರ್ಶೆಟ್ಟಿ ಇವರಾದರೂ ಕೂಡ ಪಿಂಕಿ ಅವರಿಗೆ ಐವತ್ತೊಂದು ರೂಪಾಯಿ ಕಾಣಿಕೆಯನ್ನು ಸಲ್ಲಿಸಿದ್ದಾರೆ.
ಇದೇ ನಮ್ಮೂರಿನ
ರೇವಣ ಸಿದ್ಧ ಕಲ್ಶೆಟ್ಟಿ ಇವರಿಗೂ ಕೂಡ ಧನ್ಯವಾದ. ಇದು ಹಿಡ್ಕೋ ಕಾಕ.
ಕಲಾ ಪ್ರೇಕ್ಷಕರಾಗಲಿ ಒಂದು ಮಲ್ಲಿಕಾರ್ಜುನನ ಪರಮ.